ಫಸ್ಟ್ ಆಫ್ ಆಲ್ ಮುತ್ತು ನನಗೆ ಒಂದೇ ಒಂದು ಕಾಲ್ ಆಗ್ತಾ, ಕಿಪ್ಪಿ ನಿನ್ ಜೊತೆ ಮಾತಾಡ್ತಿದ್ದಲ್ಲ ಇಲ್ಲ ಅಂತ ಅಂದೆ. ಯಾಕೋ ಎರಡು ಅವರ್ ಇಂದ ಬಿಸಿ ಬರ್ತಿದೆ ಅಂತ ಕೇಳ್ದ. ಅವ್ನ್ ಗೊತ್ತಿರಂಗೆ ನಮ್ಮ ಹುಡುಗ ಯಾರೋ ಅವ್ನ್ ಮಾತಾಡ್ತಿರ್ಬೋದು ಅಂತ ಅವ್ನಿಗೂ ಅನ್ಸತ್ತೆ. ಅವನು ನನಗ್ ನಂಬರ್ ಕೊಟ್ಟ, ಕಾನ್ಫರೆನ್ಸ್ ಹಾಕೋ ಅಂತ. ಅವ್ನ್ ಮಾತಾಡ ಕಾನ್ಫರೆನ್ಸ್ ಹಾಕ್ಬೇಡ ಅಂತಾನೆ ಅಂತ, ಬರೀ ಕಾಲ್ ಅಲ್ಲಿ ಇರು, ಈ ನಂಬರ್ ಇಂದ ಕಾಲ್ ಮಾಡ್ತೀನಿ ಅಂತ ನಾನು ಹೇಳ್ದೆ. ಕಾಲ್ ಆ ನಂಬರ್ ಮಾಡಿದೆ. ಈ ನಂಬರ್ ಅವ್ನ್ ಮಾತಾಡೋದ್ ಕೇಳಿಸ್ಕೊತಿದ್ದ, ಅಷ್ಟೇ ನಡೆದಿದ್ದು. ಆ ಕಾಲ್ ಅಲ್ಲಿ ಏನಾಯ್ತು ಅಂದ್ರೆ, ಕಿಪ್ಪಿನೂ ಕಾನ್ಫರೆನ್ಸ್ ಅಲ್ಲಿ ಇದ್ದು. ಆ ಮಾತಾಡ್ಬೇಕಾದ್ರೆ ಇಷ್ಟೇ ಹೇಳಿದ್ದು, ಬರೀ ಕ್ರಶ್ ಇವ್ ನನಗೆ ಅಂತ ಅಂದ್ಲು. ಕಾಮಿಡಿಯಾಗಿ ಹೇಳ್ತಾಳೆ ಅವಳು, ರೇಗ್ಸ್ತಿರ್ತಾಳೆ ಫನ್ನಿಯಾಗಿ. ಅವಳು ಚಿಕ್ಕ ಮಕ್ಳು ತರ ಆಟ ಆಡ್ತಿರ್ತಾಳೆ, ಸ್ವಲ್ಪ ಚೈಲ್ಡ್ ತರ ಬುದ್ಧಿ, ಹಂಗೆ ಹಂಗೆ ಮಾತಾಡ್ತಿರ್ತಾಳೆ ಅಷ್ಟೇ. ಇನ್ನೇನು ನಡೆದಿಲ್ಲ ಇಲ್ಲಿ. ಇನ್ನೇನೇ ಇದ್ರು ಕೂಡ ಮುತ್ತು ಅಂಡ್ ಕಿಪ್ಪಿ ಮಾತಾಡ್ತಾರೆ. ಅವ್ರದ್ದು ಇನ್ನೂ ಡಿಸಿಷನ್ ನಮ್ಗೆ ಗೊತ್ತಿಲ್ಲ. ಜೊತೆಲಿ ನನ್ನ ಹೆಸರು ಬರಬಾರ್ದು. ಇವಾಗ ಯಾರು ನಿನ್ನ ಸುನಿಲ್ ಮತ್ತೆ ನಿನ್ನ ಲವರ್ಸ್ ಅಂತ ಮೆನ್ಷನ್ ಮಾಡಿದ್ದು? ಇಲ್ಲಿ ಯಾರು ಕೂಡ ಮೆನ್ಷನ್ ಮಾಡಿಲ್ಲ. ನಾನಂತೂ ನಿನ್ನ ಮತ್ತೆ ಸುನಿಲ್ನ ಲವರ್ ಅಂತ ಮೆನ್ಷನ್ ಮಾಡಿಲ್ಲ. ನನಗೆ ಗೊತ್ತು ಕೂಡ ನಿನ್ ಲವರ್ ಯಾರು ಅಂತ. ಅಂಡ್ ಸುನಿಲ್ ಅನ್ನ ಫ್ರೆಂಡ್ ತರ ನೋಡಿದ್ಯಾ, ಹೆಂಗ್ ನೋಡಿದ್ಯಾ ಸುನಿಲ್ ಹಂಗೆ ನೋಡಿದ್ಯಾ. ಕಾಮಿಡಿಯಾಗಿ ನೀನು ಸುಮ್ನೆ ರೇಗ್ಸ್ತೀಯ, ಅದು ಕಾಮನ್, ಎಲ್ಲಾರ್ಗೂ ಗೊತ್ತು. ನನ್ನೇ ಎಷ್ಟೊಂದ್ ಸತಿ ರೇಗ್ಸಿದ್ಯಾ ಲೈವ್ ಅಲ್ಲಿ ಕೂಡ ಅಂಡ್ ಕಮೆಂಟ್ ಅಲ್ಲಿ ಕೂಡ ರೇಗ್ಸ್ತೀಯ, ಅದಕ್ಕೆ ನನ್ ಬೇಜಾರಾಗಲ್ಲ. ಅಂಡ್ ನೀನ್ ಹೇಳ್ತಿರೋದು ನಾನ್ ಜಸ್ಟ್ ಒಂದ್ ಕಾನ್ಫರೆನ್ಸ್ ಹಾಕಿರೋದು ಅಷ್ಟೇ. ಅದರಿಂದ ಏನಾಯ್ತು, ಇದು ನನ್ನಿಂದಾನೇ ಆಯ್ತು ಇದ್ರೆ ಸಾರಿ, ಇದು ನನ್ನಿಂದ ಅಂತೂ ಆಗಿಲ್ಲ. ನಾ- ನೀನು ಮತ್ತೆ ಸುನಿಲ್ ನಾನು ಎಲ್ಲೂ ಕೂಡ ಲವರ್ಸ್ ಅಂತ ಮೆನ್ಷನ್ ಮಾಡಿಲ್ಲ. ಯಾಕಂದ್ರೆ ನನ್ಗೆ ಗೊತ್ತು ನೀನೇನು ಅಂತ, ನೀವಿಬ್ರು ಫ್ರೆಂಡ್ಸ್ ಅಂತ ಗೊತ್ತು. ಇಲ್ಲಿ ಯಾರು ಕೂಡ ಲವರ್ಸ್ ಅಂದಿಲ್ಲ. ಮುತ್ತುಗೂ ಕೂಡ ನಾನು ಹೇಳಿಲ್ಲ. ನಿಮ್ ಮತ್ತೆ ಮುತ್ತುಗ್ ನಾನೇನು ಎಲ್ಲಿ ಮೆನ್ಷನ್ ಮಾಡಿಲ್ಲ. ಕಿಪ್ಪಿಗೆ ಲವರ್ ಇದಾರೆ ಸುನಿಲ್ ಅನ್ನೋನು ಅಂತ ನಾನು ಎಲ್ಲಾರು ಹೇಳಿದ. ಕಿಪ್ಪಿ ಮತ್ತೆ ಸುನಿಲ್ ಫ್ರೆಂಡ್ ಅಂತ ನನ್ಗೆ ಜಸ್ಟ್ ಗೊತ್ತು.